ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ದಿನ ಹಳ್ಳಿ ಸ್ಪೆಷಲ್ ಹುರುಳಿಕಾಳು ಉಪ್ಪು ಸಾಂಬಾರು ಮಾಡುವ ವಿಧಾನ ತೋರಿಸ್ಕೊಡ್ತೀನಿ ನೋಡಿ. ಸಾಂಬಾರಿಗೆ ಕಾಳು, ಹುರುಳಿಕಾಳು ತೊಳೆದಿಟ್ಟಿದ್ದೀನಿ. ಒಂದು ಟೊಮೊಟೊ, ಖಾರಕ್ಕೆ ಒಂದು ಜಾರಲ್ಲಿ ಹುರಿದಿರೋ ಮೆಣಸಿನ್ಕಾಯಿ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಕೆಂಪಣ್ಣ ಬಂದಂಗೆ ಹುರ್ಕೋಬೇಕು. ನೆಕ್ಸ್ಟು ಜೀರಿಗೆ ಸ್ವಲ್ಪ, ಮೆಣಸು, ಬೆಳ್ಳುಳ್ಳಿ ಎರಡು, ಸ್ವಲ್ಪ ಒಂದು ಸ್ವಲ್ಪ ಸಾಂಬಾರು ಸೊಪ್ಪು. ಇವಾಗ ಖಾರಕ್ಕೆ ಹಾಕ್ಬಿಡೋಣ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಜೀರಿಗೆ, ಮೆಣಸು. ಇದಕ್ಕೆ ಸ್ವಲ್ಪ ಕಾ ಉಪ್ಪು ಹಾಕೊಳ್ಳೋಣ ಸ್ವಲ್ಪ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬಿಡಿ. ಇದನ್ನು ಈಗ ಕಾಳು ಬೇಯೋಕೆ ಹಾಕೋಣ. ಕಾಳು ತೊಳೆದಿರೋದು ತೊಳೆದ್ಬಿಟ್ಟು ಮಡಗಿದೆ. ಇವಾಗ ಒಂದು ಟೊಮೊಟೊನ ಹಾಕ್ತಾಯಿದ್ದೀನಿ ಬೇಯೋಕ್ಕೆ. ಈಗ ಹುರುಳಿಕಾಳು ಟೊಮೊಟೊನ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಖಾರ, ಸಾರು ಖಾರ ಯಾವ ರೀತಿಯಾಗಿದೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಬೇಕಾದರೆ ಮಡಿಕೋಬೋದು. ಇದನ್ನ ಎಣ್ಣೆ ಹಾಕಿ ಒಗ್ಗರಣೆ ಮಾಡಿ ಮಡಿಕೊಂಡ್ರೆ ಸುಮಾರು ದಿನ ಬಾಳಿಕೆ ಬರುತ್ತೆ. ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಖಾರ ರುಬ್ಬಿದ್ವಲ್ಲ, ಅದೊಂದು ಸ್ವಲ್ಪ ತೆಗ್ದಿಕ್ಕಿದ್ದೀನಿ. ಇನ್ನೊಂದು ಸ್ವಲ್ಪ ಮಡಿ ಇಟ್ಟು ಜಾರಲ್ಲೇ ಇಟ್ಟು. ಇವಾಗ ಟೊಮೊಟೊ ಹಣ್ಣು ಬೇಗ ಮಡಗಿದ್ವಲ್ಲ, ಟೊಮೊಟೊ ಹಣ್ಣು, ಒಂದು ಸ್ವಲ್ಪ ಕಾಳು, ಹುರುಳಿಕಾಳು ಸ್ವಲ್ಪ ಗಟ್ಟಿ ಆದಮೇಲೆ ಒಂದು ಸ್ವಲ್ಪ ಇದ್ರಾಗಿ ಗಟ್ಟಿಯಾಗಿರಲಿ ಅಂತ ಇವೆರಡನ್ನೂ ರುಬ್ಕೊಳ್ಳಿ. ನೋಡಿ, ಹುರುಳಿಕಾಳು ಟೊಮೊಟೊ ಬೆಂದಿರೋದು ಮಿಕ್ಸಿಗೆ ಜಾರಾಗ ಹಾಕಿದ್ದೀನಿ. ನುಣ್ಣಗೆ ರುಬ್ಬೈತೆ. ಇದನ್ನು ಸಾಂಬಾರು ಹುರುಳಿಕಾಳು ಬೇಯ್ತೈತಲ್ಲ,
ಮುಚ್ಚಿ ಮಾಡ್ಬೋ.
ಅದಕ್ಕೆ ಹಾಕೋಣ. ಹುರುಳಿಕಾಳು ಸಾಂಬಾರು ಸ್ವಲ್ಪ ಕತ್ಲೆ ಐತೆ ಇಲ್ಲಿ ನೋಡಿ. ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟೇ ಹಾಕ್ಕೊಳ್ಳಿ.
ಹುರುಳಿ ಕಾಳು ಸಾಂಬಾರು ನಮ್ಮ ಕಡೆ ಹಳ್ಳಿ ಸ್ಪೆಷಲ್. ನೋಡಿ ಎಷ್ಟು ಫ್ಲೇವರ್ ಬರ್ತೈತೆ ಅಂತ ಅಂದರೆ. ಹಾಂ ಹಾಂ ಇದಕ್ಕೆ ಸಾರಿ ಇದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಸ್ವಲ್ಪ ಬೆಂದ ಮೇಲೆ ಟೇಸ್ಟ್ ನೋಡೋಣ. ನೋಡಿ ಫ್ರೆಂಡ್, ಲಾಸ್ಟ್ ಸ್ಟೇಜ್. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಒಗ್ಗರಣೆ ಮಾತ್ರ. ಸಾಂಬಾರಿಗೆ ಒಗ್ಗರಣೆ ಇದ್ರೇ ಚೆಂದ ಅಲ್ವಾ? ಇದಕ್ಕೆ ಒಂದು ಒಂದಿಟ್ಲು ಬೆಳ್ಳುಳ್ಳಿ ಹಾಕೊಳ್ಳಿ. ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಟು ಸಾಂಬಾರು ಸೂಪರಾಗಿರ್ತದೆ ಕಣ್ರಿ. ನೋಡಿ ಸರ್ ಫ್ರೆಂಡ್ಸ್, ಒಗ್ಗರಣೆ ಹಾಕ್ಬಿಡೋಣ ಸಾಂಬಾರಿಗೆ, ಬೆಳ್ಳುಳ್ಳಿ ಒಗ್ಗರಣೆ. ನೋಡಿ ಆಲ್ಮೋಸ್ಟ್ ಎಲ್ಲ ಬೆಂದೈತೆ. ಹುರುಳಿಕಾಳು ಏನೋ ಹುರುಳಿಕಾಳು ಇದಕ್ಕೆ ಸೊಪ್ಪಿದ್ರೆ ಚೆನ್ನಾಗಿರುತ್ತೆ, ಸೊಪ್ಪಿದ್ರೆ ಯೂಸ್ ಮಾಡಿ. ಹಳ್ಳಿ ಸ್ಪೆಷಲ್. ನೋಡಿ ಫ್ರೆಂಡ್ಸ್, ಹುರುಳಿಕಾಳು ಸಾಂಬಾರು ನೋಡಿ ಎಷ್ಟು ಸ್ಮೆಲ್ ಬರ್ತೈತೆ ಅಂತ, ಘಮ ಘಮ ಅಂತ ಐತೆ. ಇದು ಮುದ್ದೆ ಜೊತೆ ಅನ್ನದ ಜೊತೆ ಸೂಪರಾಗಿರುತ್ತೆ. ಊಟ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಖಾರ, ಮೆಣ್ಸಿನ್ಕಾಯಿ ಖಾರ ಯೂಸ್ ಮಾಡಿ. ಬೇಕಾದರೆ ಸುಮಾರು ದಿನ ಬೇಕು ಅಂದರೆ ಎಣ್ಣೆಯಲ್ಲಿ ಹುರ್ಕೊಳ್ಳಿ, ಸುಮಾರು ದಿನ ಬಳಕೆ ಬರುತ್ತೆ. Thank you.